ಗ್ರಾಮ ಪಂಚಾಯತಿ ಅವಧಿಯ ನೌಕರರನ್ನು ಕಾಯಂಗೊಳಿಸಬೇಕು. ಇಲ್ಲಿಯವರೆಗೆ ಹೋರಾಟ.
ಹಾವೇರಿ ಜಿಲ್ಲೆ ರಟ್ಟೀಹಳ್ಳಿ ಪಟ್ಟಣ ಪಂಚಾಯಿತಿಯ ನೌಕರರು ರಟ್ಟೀಹಳ್ಳಿ ಗ್ರಾಮ ಪಂಚಾಯಿತಿ ಅವಧಿಯಲ್ಲಿ ಇರುವ ಇಪ್ಪತ್ತಾರು ನೌಕರರನ್ನು ಪೌರಸೇವಾ ನೌಕರರ ವೃಂದದಲ್ಲಿ ವಿಲೀನ ಮಾಡಬೇಕು ಎಂದು ಆಗ್ರಹಿಸಿ ಸಿಬ್ಬಂದಿಗಳು ಕಚೇರಿಯ ಕೆಲಸಗಳು, ಸ್ವಚ್ಛತಾ ಕಾರ್ಯ ಹಾಗೂ ನೀರು ಬಿಡುವುದು ಸೇರಿದಂತೆ ಇತರೆ ಕೆಲಸಗಳನ್ನು ಸ್ಥಗಿತಗೊಳಿಸಿ ಪಟ್ಟಣ ಪಂಚಾಯಿತಿ ಎದುರಿಗೆ ಸೋಮವಾರ ಮತ್ತು ಮಂಗಳವಾರ ಸತ್ಯಾಗ್ರಹ ಆರಂಭಿಸಿದ್ರು. ಸ್ಥಳಕ್ಕೆ ಆಗಮಿಸಿದ್ದ ಶಾಸಕರಾದ ಸನ್ಮಾನ್ಯ ಯುಬಿ ಬಣಕಾರ್ ಮತ್ತು ತಹಸೀಲ್ದಾರರಾದ ಶ್ವೇತಾ ಅಮರಾವತಿ ಅವರಿಗೆ ಮನವಿ ಸಲ್ಲಿಸಿದ್ರು. ಭೈರವ ನ್ಯೂಸ್ನೊಂದಿಗೆ ಮಾತನಾಡಿದ ನೌಕರರು, ರಟ್ಟೀಹಳ್ಳಿ ಗ್ರಾಮ ಪಂಚಾಯಿತಿಯನ್ನು ಪಟ್ಟಣ ಪಂಚಾಯಿತಿಯಾಗಿ ಎರಡ್ ಸಾವಿರದ ಇಪ್ಪತ್ತರ ಫೆಬ್ರವರಿಯಲ್ಲಿ ಮೇಲ್ದರ್ಜೆಗೇರಿಸಲಾಗಿದೆ. ಗ್ರಾಮ ಪಂಚಾಯಿತಿ ಸಮಯದಲ್ಲಿ ಕೆಲಸ ಮಾಡುತ್ತಿದ್ದ ಇಪ್ಪತ್ತಾರು ನೌಕರರನ್ನು ಪೌರಸೇವಾ ವೃಂದದಲ್ಲಿ ವಿಲೀನಗೊಳಿಸಲು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮನವಿ ಸಲ್ಲಿಸಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹಾವೇರಿ ಜಿಲ್ಲಾಧಿಕಾರಿ ಪೌರಾಡಳಿತ ನಿರ್ದೇಶನಾಲಯಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ರು. ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪುನಃ ಮರು ಪ್ರಸ್ತಾವನೆ ಸಲ್ಲಿಸಲಾಗಿದ್ದು, ಇಲ್ಲಿಯವರೆಗೆ ನಮ್ಮ ಕೆಲಸವಾಗಿಲ್ಲ. ಆದರೆ ಹಾವೇರಿ ಜಿಲ್ಲೆಯ ಗುತ್ತಲ ಪಟ್ಟಣ ಪಂಚಾಯಿತಿ ನೌಕರರನ್ನು ಪೌರಸೇವಾ ವೃಂದದಲ್ಲಿ ವಿಲೀನಗೊಳಿಸಿದ್ದಾರೆ. ಆದರೆ ನಾವು ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಗಳಿಂದ ನಮಗೆ ಸರ್ಕಾರದಿಂದ ಸಿಗಬೇಕಾದ ಮೂಲ ಸೌಕರ್ಯಗಳು ಸಿಗದೆ ನೌಕರರು ತುಂಬಾ ಕಷ್ಟದಲ್ಲಿ ಜೀವನ ಸಾಗಿಸುತ್ತಿದ್ದಾರೆ. ಇದೇ ಚಿಂತೆಯಲ್ಲಿ ಕೆಲವು ಸಿಬ್ಬಂದಿಗಳು ಈಗಾಗಲೇ ಮೃತಪಟ್ಟಿದ್ದಾರೆ. ಇವರ ಕುಟುಂಬವು ಆರ್ಥಿಕ ಭದ್ರತೆ ಇಲ್ಲದೆ ಜೀವನ ಕಷ್ಟದಾಯಕವಾಗಿದ್ದು, ಆದ್ದರಿಂದ ಇಪ್ಪತ್ತಾರು ಸಿಬ್ಬಂದಿಯನ್ನ ಪೌರಸೇವಾ ವೃಂದದಲ್ಲಿ ವಿಲೀನಗೊಳಿಸಬೇಕು. ನಮ್ಮ ಬೇಡಿಕೆ ಈಡೇರದಿದ್ದರೆ ಮುಂದಿನ ದಿನಗಳಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸುವ ಮೂಲಕ ಪ್ರತಿಭಟನೆ ಮುಂದುವರೆಸಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಇಪ್ಪತ್ತಾರು ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ಪಂಚಾಯತಿಯಲ್ಲಿ ಕೆಲಸ ಮಾಡ್ಕೊಂತ ಬಂದು ಮೂವತ್ತು ವರ್ಷ ಆಯ್ತು ಇಲ್ಲಿಗೆ. ಇಲ್ಲಿ ತನಕನೂ ಗೌರ್ಮೆಂಟು ನಮ್ಮನ್ನು ಕಾಯಂಗೊಳಿಸಿಲ್ಲ. ನಮ್ಮನ್ನು ಕಾಯಂಗೊಳಿಸ್ಬೇಕು, ಗೌರ್ಮೆಂಟ್ ಪೇಮೆಂಟ್ ಕೊಡಬೇಕು. ಪಟ್ಟಣ ಪಂಚಾಯತಿಯಾಗಿ ಐದು ವರ್ಷ ಆಯಿತು. ಐದು ವರ್ಷದಿಂದ ಇಲ್ಲಿಂದ ನಾಲ್ಕು ವರ್ಷ ನಮ್ಮ ಫೈಲ್ ಬೆಂಗಳೂರಿಗೆ ಕಳಿಸೇವಿ. ಬೆಂಗಳೂರು ನಮ್ಮ ಕಾಯಂ ಮಾಡ್ತಾ ಇಲ್ಲ. ನಾವು ಏನು ಮಾಡಬೇಕು ಜೀವನಕ್ಕೆ? ಅದಕ್ಕೆ ಈ ನಮ್ಮ ಕಾಯಂ ಆಗೋವರೆಗೂ ನಾವು ಸತ್ಯಾಗ್ರಹವನ್ನು ಯಾವುದೇ ಕಾರಣಕ್ಕೂ.
ಗ್ರಾಮ ಪಂಚಾಯತಿ ಅವಧಿಯಿಂದ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಪೌರ ನೌಕರರು, ಪೌರ ಕಾರ್ಮಿಕರು ಮತ್ತು ಬಿಲ್ ಕಲೆಕ್ಟರ್ಗಳು, ವಾಟರ್ಮನ್ಗಳು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಸತತ ದುಡಿತಾ ಇದ್ದಾರೆ. ಹದಿಮೂರು ಸಾವಿರ, ಹನ್ನೆರಡು ಸಾವಿರ, ಹತ್ತು ಸಾವಿರಕ್ಕೆ ದುಡಿತಾ ಇದ್ದಾರೆ. ಇವತ್ತಿನ ದಿನಗಳಲ್ಲಿ, ಇವತ್ತಿನ ಬೆಲೆ ಏರಿಕೆ ದಿನಗಳಲ್ಲಿ ಅದು ಯಾವುದೂ ಸಾಲಲ್ಲ. ಮತ್ತು ಪಟ್ಟಣ ಪಂಚಾಯತಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಮೇಲ್ದರ್ಜೆಗೇರಿದ್ದು, ಅಲ್ಲಿಂದ ಇಲ್ಲಿವರೆಗೂ ನಮ್ಮನ್ನು ಪೌರ ಸೇವೆಯಲ್ಲಿ ವಿಲೀನಗೊಳಿಸಿಲ್ಲ. ಆದ್ದರಿಂದ ಧರಣಿ ಸತ್ಯಾಗ್ರಹ ಮಾಡ್ತಾಯಿದ್ದೀವಿ. ನಾವು ಕಾಯಂ ಆಗೋವರೆಗೂ ನಮ್ಮ ಸತ್ಯಾಗ್ರಹ ಬಿಡಲ್ಲ, ಅಲ್ಲಿವರೆಗೂ ನಾವು ಸತ್ಯಾಗ್ರಹ ಕೂತ್ಕೊಳ್ತೇವೆ.
ಈಗ ಹದಿನಾಲ್ಕು ವರ್ಷ ಆಯಿತು ಸರ್ ಇಲ್ಲಿ computer clerk cum data entry ಆಪಿಗೆ ಆಪ್ರೇಟರಾಗಿ ಕೆಲಸ ಮಾಡೋಕತ್ತೆ. ಇವಾಗ ನಾವು ಹದಿನಾಲ್ಕು ವರ್ಷ ಆಯಿತು ಗ್ರಾಮ ಪಂಚಾಯತಿ ನೌಕರರಿಂದ ಬಂದೆ. ನಾನು ಒಬ್ಬಳೇ ಅಲ್ಲ, ಮೂವತ್ತು ವರ್ಷದಿಂದ ದುಡ್ದವ್ರಿದ್ದಾರೆ, ಹತ್ತು ವರ್ಷದಿಂದ ದುಡ್ದವ್ರಿದ್ದಾರೆ. ನಾವೆಲ್ಲ ಇವಾಗಲೂ ಕೂಡ ಬರೀ ಹದಿಮೂರು ಸಾವಿರ, ಹದಿನಾರು ಸಾವಿರ, ಹನ್ನೊಂದು ಸಾವಿರ ಪಗಾರದಲ್ಲಿ ಜೀವನ ನಡೆಸ್ತಾ ಇದ್ದೀವಿ. ಈಗಿನ ಬೆಲೆ ಏರಿಕೆ ದಿನಗಳಲ್ಲಿ ನಮಗೆ ಕೊಡ್ತಿರೋ ಪಗಾರ ತುಂಬ ಕಡಿಮೆ ಇದೆ. ಅದು ಅಲ್ಲದೆ ಇವಾಗ ಪಟ್ಟಣ ಪಂಚಾಯತಿಯಾಗಿ ನಾಲ್ಕು ವರ್ಷ ಆಯಿತು. ನಾವು ಮತ್ತು ಗುತ್ತಲ್ ಪಂಚ ಪಟ್ಟಣ ಪಂಚಾಯತಿಯವರು ಒಟ್ಟಿಗೆ ಸೇರಿ ನಮ್ಮ ಮನವಿನ ಸಲ್ಲಿಸಿದ್ವಿ. ಆದರೆ ಗುತ್ತಲ್ ಪಂಚಾಯತಿಯವರು ಅವ್ರು ಕಾಯಂ ಆಗಿದ್ದಾರೆ, ಬಟ್ ನಮಗಿನ್ನೂ ಆಗ್ತಾ ಇಲ್ಲ. ಯಾಕೆ ಅಂತ ನಮಗೂ ಇದುವರೆಗೂ ಗೊತ್ತಾಗ್ತಾ ಇಲ್ಲ. ಅದು ಅಲ್ಲದೆ ನಮ್ಮ ಒಂದು ಪಟ್ಟಣ ಪಂಚಾಯತಿ ಸಿಬ್ಬಂದಿ ಪ್ಯಾಟ್ರನ್ನಲ್ಲಿ ನಲವತ್ತು ಸಿಬ್ಬಂದಿಗಳಿಗೆ ಮಾತ್ರ ಇದು ಅವಕಾಶ ಇದೆ. ಬಟ್ ನಮ್ಮಲ್ಲಿರೋದು ಇಪ್ಪತ್ತಾರು ಜನ ಮಾತ್ರ. ನಾವಿನ್ನೂ ಕಡಿಮೆನೇ ಇದ್ದೀವಿ. ಆದರೂ ನಮ್ಮನ್ನು ತೊಗೊಳಕ್ಕೆ ಬರಲ್ಲ ಅಂತ ರಿಜೆಕ್ಟ್ ಮಾಡಿಬಿಟ್ರು. ಆದ್ದರಿಂದ ನಮಗೀಗ ಬದುಕಬೇಕೋ ಅಥವಾ ನಾವು ಸಾಯಬೇಕೋ ನಮಗೆ ಗೊತ್ತಾಗ್ತಿಲ್ಲ. ಆದ್ದರಿಂದ ದಯವಿಟ್ಟು ಇದು ಸರ್ಕಾರಕ್ಕೆ ಮುಟ್ಟೋವರೆಗೂ ನಾವಿಲ್ಲಿ ಹೋರಾಟ ಮಾಡ್ತೀವಿ. ಅದು ಅಲ್ಲದೆ ಇವಾಗ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಉಪವಾಸ ಸತ್ಯಾಗ್ರಹನೂ ಮಾಡ್ತೀವಿ. ನಮ್ಮ ಒಂದು ಕಾಯಮಾತಿ ಆಗಿ ನಮ್ಮ ಒಂದು ಆರ್ಡರ್ ಕಾಪಿ ನಮಗೆ ಸಿಗೋವರೆಗೂ ನಾವು ಯಾವ ಯಾವುದೇ ಕಾರಣಕ್ಕೂ ಈ ಸತ್ಯಾಗ್ರಹನ ಬಿಡೋದಿಲ್ಲ.
ನಾವು ಗ್ರಾಮ ಪಂಚಾಯತಿಯಿಂದ ಹತ್ತು ಹದಿನೈದು ವರ್ಷ ದುಡಿತಾ ಇದ್ದೇವೆ ಮತ್ತು ಪಟ್ಟಣ ಪಂಚಾಯತಿ ಆಗಿ ನಾಲ್ಕು ವರ್ಷ ಆಯಿತು. ನಾಲ್ಕು ವರ್ಷ ಇವತ್ತು ನಾಳೆ ಅಂತ ಪರ್ಮನೆಂಟ್ ಮಾಡ್ತಾ ಇಲ್ಲ. ನಮ್ಮವು ದಿನನಿತ್ಯ ಕೆಲಸವನ್ನು ಕೊ ಬರ್ತವೆ, ದಿನನಿತ್ಯ ಕೆಲಸ ಮಾಡಿ ಹೋಗ್ತದೆ ಮನೆಗೆ ಅಷ್ಟೆ. ಯಾವುದೇ ಸರ್ಕಾರ ನಮಗೆ ಪರ್ಮನೆಂಟ್ ಮಾಡ್ತಾವಂತ ಇದುವರೆಗೆ ಏನೂ ಹೇಳಿಲ್ಲ.
ಪರ್ಮನೆಂಟ್ ಆಗೋವರೆಗೂ.
ಪರ್ಮನೆಂಟ್ ಆಗೋವರೆಗೆ ನಾವು ಸತ್ಯಾಗ್ರಹವನ್ನು ಬಿಡೋದಿಲ್ಲ.
ನಾನು ಮೂವತ್ತು ವರ್ಷದಿಂದ ಸತತವಾಗಿ ದುಡಿದು ಅವ್ರಿಗೆ ಕಾಯಂ ಆಗಲಿಲ್ಲ. ಮಾನಸಿಕವಾಗಿ ಮಕ್ಕಳು, ಹೆಂಡ್ರು ಮಕ್ಕಳು ಬಿಟ್ಟು ತೀರ್ಕ್ಯಂದಾರ. ನಮ್ಮಂಥ ಪರಿಸ್ಥಿತಿ ಇನ್ನೊಬ್ರಿಗೆ ಬರಬಾರ್ದು. ಅದಕ್ಕೋಸ್ಕರ ಈ ಸತ್ಯಾಗ್ರಹವನ್ನು ಮಾಡಕ್ಕೆ ಕುಂತಾರ. ಅವರಿಗೆ ಕೆಲಸ ಕಾಯಂ ಆಗಿ ಬರ್ಬೇಕಂತ ನಾನು ವಿನಂತಿ ಮಾಡಿಕೊಳ್ತೇನೆ.
ಹಾವೇರಿ ಜಿಲ್ಲಾ ರಟ್ಟೀಹಳ್ಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಹಾವೇರಿ ಜಿಲ್ಲಾದಾಗ ಗುತ್ತಲ ಮತ್ತು ರಟ್ಟೀಹಳ್ಳಿ ಪಟ್ಟಣ ಪಂಚಾಯತಿ ಆಗಿತ್ತು ಒಂದೇ ಕಾಲ ಏಕಕಾಲಕ್ಕೆ. ಮತ್ತು ಗುತ್ತಲ ಪಂಚ ಗುತ್ತಲ ಪಟ್ಟಣ ಪಂಚಾಯತಿ ಕಾಯಂಗೊಳಿಸಿದ್ದಾರೆ. ರಟ್ಟೀಹಳ್ಳಿ ಪಟ್ಟಣ ಪಂಚಾಯತಿ ಸಿಬ್ಬಂದಿಗಳನ್ನು ಕಾಯಂಗೊಳಿಸಿರುವುದಿಲ್ಲ. ಆದ ಕಾರಣಕ್ಕೆ ನಾವು ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ.
ಬೇಡಿಕೆ ಏನೇನಿದೆ ನಿಮ್ದು ಹೇಳಿ. ಏನಾಗಿದೆ, ಏನೇನು ತೊಂದರೆ ಏನೇನಾಗ್ತಾ ಇದೆ? ಸತ್ಯಾಗ್ರಹ ನಮ್ಮವು ಈ ದಿನ ದಿನ
ನಮಗೆ ಒಬ್ಬ ಈ ಸತ್ಯಾಗ್ರಹ ಮಾಡೋ ಕಾರಣ ನಮಗೆ ಪಗಾರವನ್ನು ಗ್ರಾಮ ಪಂಚಾಯತಿ ಹಳೆ ವೇತನವನ್ನು ಕೊಡುವ ಸಲುವಾಗಿ ನಾವು ಸತ್ಯಾಗ್ರಹವನ್ನು ಮಾಡುತ್ತಾ ಇದ್ದೇವೆ.
ಕೆಟ್ಟ ಊಟ ನಮ್ ಕಾಯಂ ಗೊಳಿಸ್ಬೇಕಣ,
ಆದ ಕಾರಣಕ್ಕೆ ನಮ್ಮ ನಮ್ಮನ್ನು ಕಾಯಂಗೊಳಿಸಬೇಕೆಂದು ಸತ್ಯಾಗ್ರಹವನ್ನು ಮಾಡುತ್ತಿದ್ದೇವೆ.
ಕಾಯಂ ಗೊಳಿಸ್ಬೇಕು. ಸರ್ಕಾರದಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಈಗೇನು ಪಗಾರ ಕೊಡ್ತಾ ಇಲ್ಲ ಈಗ?
ಪಗಾರ ಕೊಡ್ತಾರೆ, ಗ್ರಾಮ ಪಂಚಾಯತಿ ಪಗಾರ ಕೊಡ್ತಾರ,
ಪಟ್ಟಣ ಪಂಚಾಯತಿ ಪಗಾರ ಕೊಡ್ತಾ ಇಲ್ಲ.
ಪಟ್ಟಣ ಪಂಚಾಯತಿ ಪಗಾರ ಕೊಡಕತ್ತಿಲ್ಲ.
ಯಾರ್ಯಾರು ಮನವಿ ಕೊಟ್ಟಿದ್ರಿ ಹಿಂದೆ?
ಇಂದ ನಾವು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ ರೀ.
ಡಿ ಸಿ ಮತ್ತು ತಹಸೀಲ್ದಾರಿಗೆ ಮತ್ತು ಪಿ ಡಿ ಮೇಡಮರಿಗೆ ಮತ್ತು ಸರ್ಕಾರ ಬೆಂಗಳೂರು ಬೆಂಗಳೂರಿಗೆ ಕಳಿಸಿದ್ವಿ ರೀ ಪೈಲ.
ಆ ಕಡೆ ಮರು ಉತ್ತರ ಏನು ಬಂದಿಲ್ಲ? ಆ ಕಡೆ ಮರು ಉತ್ತರ ಏನಾರ ಬಂದಿಲ್ಲ?
ಇಲ್ಲ, ಮೂರು ವರ್ಷ ಆಯ್ತು.
ಮೂರು ವರ್ಷ ಆದ್ರೆ ಏನೂ ಬಂದಿಲ್ಲ ರೀ.
ಮತ್ ನಿಮ್ ಜೊತೆ ಅರ್ಜಿ ಕೊಟ್ಟರು ಪಾಸ್ ಆಗಿ ನಿಮಗೂ ಯಾಕಾಗಿಲ್ಲ? ಅದ್ರ ಬಗ್ಗೆ ಕೇಳ್ಬೇಕಿತ್ತಲ್ಲ. ಈಗ ಅದ್ರ ಸಲುವಾಗಿ ಈ ಸ್ಟ್ರೈಕ್ ಕುಂತವ್ರು
ಆ ಗುತ್ತಲ ಪಟ್ಟಣ ಪಂಚಾಯತ್ ಆಗೈತ್ರಿ, ಅವ್ರು ಅವೆಲ್ಲ ಕಾಯಂ ಆಗ್ಯಾವ್ರಿ. ನಮ್ದು ರಟ್ಟೀಹಳ್ಳಿ ಪಟ್ಟಣ ಪಂಚಾಯತಿ ಮಾಡಿಲ್ಲ ಅವ್ರು ಕಾಯಂ.
ಮುಖ್ಯಮಂತ್ರಿ ಅವರಿಗೆ ತಹಸೀಲ್ದಾರ್ ಸಾಹೇಬರ ಮುಖಾಂತರ ಸರ್ಕಾರಕ್ಕೆ ಮುಟ್ಟಿಸುವ ಮನವಿ ಪತ್ರ. ಮಾನ್ಯ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯವರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಿಜಿಸ್ಟರ್ ಬೆಂಗಳೂರು, ಕೋಡಿಹಳ್ಳಿ ಚಂದ್ರಶೇಖರ್ ರಾಜ್ಯಾಧ್ಯಕ್ಷರು ಮಾಡಿಕೊಳ್ಳುವ ವಿನಯ ವಿನಂತಿ ಮನವಿ ಏನೆಂದರೆ, ಈಗ ಕೆಲಸ ಮಾಡುತ್ತಿರುವ ಪೌರ ಕಾರ್ಮಿಕರು ಸುಮಾರು ಹದಿನೈದು ಇಪ್ಪತ್ತೈದು ವರ್ಷಗಳಿಂದ ರಟ್ಟಿಹಳ್ಳಿ ತಾಲೂಕು ಆಗುವುದಕ್ಕಿಂತ ಮುಂಚೆ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸಿರುತ್ತಾರೆ. ಈ ಕಾರ್ಮಿಕರು ಅತ್ಯಂತ ಕಠಿಣ ಕೆಲಸಗಳನ್ನು ಮಾಡುತ್ತಾರೆ. ಏನೆಂದರೆ, ಮನುಷ್ಯನಿಗೆ ಬೇಕಾಗುವ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರಿನ ವ್ಯವಸ್ಥೆ, ಚ- ಚರಂಡಿ ಸ್ವಚ್ಛಗೊಳಿಸುವುದು, ಊರಿನ ಕಸಗುಡಿಸುವುದು ಮತ್ತು ಕಸ ವಿಲೇವಾರಿ ಮಾಡುವುದು, ಪಂಚಾಯಿತಿಗೆ ಕರ ವಸೂಲಿ ಮಾಡುವುದು ಇವರು ಮಾಡುತ್ತಾರೆ. ಈ ಕಾರ್ಮಿಕರಿಂದ ಸಾರ್ವಜನಿಕರಿಗೆ ಬಹಳ ಉಪಯೋಗವಾಗುತ್ತದೆ. ಆದ್ದರಿಂದ ಇವರನ್ನು ಪೌರ ಕಾರ್ಮಿಕರೆಂದು ಪರಿಗಣಿಸಬೇಕು ಮತ್ತು ಇವರ ಕೆಲಸವನ್ನು ಕಾಯಂಗೊಳಿಸಬೇಕೆಂದು ಈ ಮನವಿ ಪತ್ರದ ಮೂಲಕ ಮುಖ್ಯಮಂತ್ರಿಯವರಿಗೆ ಮಾನ್ಯ ತಹಸೀಲ್ದಾರ್ ಇವರ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಿಜಿಸ್ಟರ್ ಬೆಂಗಳೂರು ಹಾಗೂ ರಟ್ಟಿಹಳ್ಳಿ ತಾಲೂಕು ಘಟಕ, ಜಿಲ್ಲಾ ಘಟಕ ಹಾಗೂ ಗ್ರಾಮ ಘಟಕಗಳ ವತಿಯಿಂದ ನಾವು ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ.
ವೀಕ್ಷಕರೇ, ದಯವಿಟ್ಟು ಭೈರವ ನ್ಯೂಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಆಲ್ ಎಂದು ಸೆಲೆಕ್ಟ್ ಮಾಡುವ ಮೂಲಕ ಪ್ರೋತ್ಸಾಹಿಸಲು ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇವೆ.
ಗ್ರಾಮ ಪಂಚಾಯತ್ ಅವಧಿಯ ನೌಕರರನ್ನು ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಗ್ರಾಮ ಏನೇ ಬರಲಿ, ಏನೇ ಬರಲಿ, ಗ್ರಾಮ ಪಂಚಾಯತ್ ಅವಧಿಯ ನೌಕರರನ್ನು ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಗ್ರಾಮ ಪಂಚಾಯತ್ ಅವಧಿಯ ನೌಕರರನ್ನು ನೌಕರರನ್ನು.
ಕಾಯಂಗೊಳಿಸಬೇಕು.
ಗ್ರಾಮ ಪಂಚಾಯತಿ ಅವಧಿಯ ನೌಕರರನ್ನು ಗ್ರಾಮ ಪಂಚಾಯತಿ ಅವಧಿಯ ನೌಕರರನ್ನು ಎಲ್ಲಿಯವರೆಗೆ ಹೋರಾಟ?
ಕಾಯಂಗೊಳಿಸಬೇಕು, ಕಾಯಂಗೊಳಿಸಬೇಕು. ಎಲ್ಲವರೆಗೂ ಹೋರಾಟ.